ನಿಮ್ಮ ಸಂಗಾತಿಯನ್ನು ರೊಮ್ಯಾಂಟಿಕ್ ಮೂಡಿಗೆ ತರಲು ಇಲ್ಲಿವೆ ಅತ್ಯುತ್ತಮ ಸಲಹೆಗಳು ಮಿಸ್ ಮಾಡದೆ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಮಹಿಳೆಯರನ್ನು ಮೂಡಿಗೆ ತರಲು ಸಂಗಾತಿ ಏನು ಮಾಡಬೇಕು ಪುರುಷರಿಗೆ ಈ ಬಗ್ಗೆ ಬಹಳ ತಪ್ಪು ತಿಳುವಳಿಕೆಗಳಿವೆ ನಿಮ್ಮ ಪತ್ನಿಯನ್ನು ಮೂಡಿಗೆ ಎಳೆಯಲು ನಿಮ್ಮ ಸಿಕ್ಸ್ ಪ್ಯಾಕ್ ಲುಕ್ಸ್ ಅಥವಾ ಲೈಂಗಿಕ ಕೌಶಲಗಳು ಕೆಲಸ ಮಾಡುವುದಿಲ್ಲ ಬದಲಿಗೆ ಈ ವಿಷಯಗಳತ್ತ ಗಮನಹರಿಸಿ ಪುರುಷರಿಗೆ ಮಹಿಳೆಯನ್ನು ಲೈಂಗಿಕವಾಗಿ ಮೆಚ್ಚಿಸುವುದು ಹೆಚ್ಚು ಆತ್ಮವಿಶ್ವಾಸ ಸಂತೋಷ ಕೊಡುವ ವಿಷಯವಾಗಿದೆ ಆದರೆ ಪ್ರಣಯ ಮತ್ತು ಮಿಲನ ಆಕರ್ಷಣೆ ಪ್ರತಿ ಹೆಣ್ಣಿಗೂ ವಿಭಿನ್ನವಾಗಿರುತ್ತದೆ ಆಕೆಗೆ ವಿಶೇಷ ಭಾವನೆ ಮೂಡಿಸಲು ಅವರೊಂದಿಗಿನ ಸಂಬಂಧದಲ್ಲಿ ನೀವು ಮಾಡಬಹುದಾದ ಕೆಲವು ಅತ್ಯುತ್ತಮ ಸೆಕ್ಸಿಯಸ್ಟ್ ವಿಷಯಗಳು ಇಲ್ಲಿವೆ ಮಹಿಳೆಯನ್ನು ಮೂಡಿಗೆ ತರುವ ಗಂಡನ ನಡೆಗಳೇನು ಇತ್ತೀಚೆಗೆ ಆನ್ಲೈನ್ ಪೇಜ್ ಒಂದು ಈ ಪ್ರಶ್ನೆ ಕೇಳಿತ್ತು ಇದಕ್ಕೆ ನೂರಾರು ಮಹಿಳೆಯರು ತರಹೇವಾರಿಯಾಗಿ ಉತ್ತರಿಸಿದ್ದರು ಆದರೆ ಯಾರೊಬ್ಬರೂ ಆ ರುಪ್ಯಾಕ್ ಅಥವಾ ಆತನ ಲುಕ್ಸ್ ಬಗ್ಗೆ ಒಂದು ಮಾತು ಹೇಳಿರಲಿಲ್ಲ ಹಾಗಿದ್ದರೆ ಪತ್ನಿಯನ್ನು ರೊಮ್ಯಾಂಟಿಕ್ ಮೂಡಿಗೆ ತರಲು ಗಂಡ ಏನು ಮಾಡಬೇಕು ಒಬ್ಬ ಮಹಿಳೆಗೆ ತನ್ನ ಗಂಡ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ಪತ್ನಿಯ ಹೊರೆ ಕಡಿಮೆ ಮಾಡುವ ಮನಸ್ಥಿತಿ ಹೊಂದಿದ್ದರೆ ಸಾಕು ಆತ ಬಹಳ ಇಷ್ಟ ಎನಿಸುತ್ತಾನೆ ಮತ್ತೊಬ್ಬ ನೆಟ್ಟಿಗರ ಪ್ರಕಾರ ಆಕೆಗೆ ಪತಿಯಾದವನು ಕೆಲಸದಲ್ಲಿರುವಾಗ ಮಧ್ಯದಲ್ಲಿ ಬಂದು ಐ ಲವ್ ಯು ನೀನು ತುಂಬ ಚೆಂದ ಕಾಣುತ್ತಿದ್ದಿ ನೀನು ನನಗೆ ಸಿಕ್ಕಿದ್ದು ಅದೃಷ್ಟ ಮುಂತಾದ ನಿಜವಾದ ಮೆಚ್ಚುಗೆಗಳನ್ನು ಆಗಾಗ ವ್ಯಕ್ತಪಡಿಸಿದರೆ ಆಕೆ ಆತನಿಗೆ ಕಳೆದು ಹೋಗುತ್ತಾಳೆ ಇನ್ನೊಬ್ಬ ಮಹಿಳೆ ಕೊಟ್ಟ ಉತ್ತರ ಹೀಗಿದೆ ಪತಿ ಪ್ರತಿದಿನ ಆಕೆಯೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡುತ್ತಿದ್ದರೆ ಕೇವಲ ಹಾಸಿಗೆಗೆ ಹೋಗುವಾಗಲ್ಲ ಎಲ್ಲ ಸಮಯವೂ ನೀನು ಅಗತ್ಯ ನೀನು ಇಷ್ಟ ಎಂಬ ಮನೋಭಾವ ತೋರಿಸುತ್ತಿರಬೇಕು ಯುವತಿಯೊಬ್ಬಳು ಹೇಳುವಂತೆ ಆತ ತಮ್ಮ ಸಂಬಂಧದ ಬಗ್ಗೆ ಆಗಾಗ ಸಂತೋಷ ವ್ಯಕ್ತಪಡಿಸಬೇಕು ತನ್ನ ತಂದೆ ತಾಯಿ ಕುಟುಂಬವನ್ನು ಚೆನ್ನಾಗಿ ನಡೆಸಿಕೊಳ್ಳಬೇಕು ಅವರ ಬಗ್ಗೆ ಒಳ್ಳೆಯ ಮಾತಾಡಬೇಕು ಅಷ್ಟಾದರೆ ಎಷ್ಟು ಬಾರಿ ಬೇಕಾದರೂ ಆತನ ತೋಳಲ್ಲಿ ಕಳೆದು ಹೋಗುವ ಬಯಕೆಯಾಗುತ್ತದೆ ಮತ್ತೊಂದು ಕಾಮೆಂಟ್ ಹೀಗಿದೆ ಮಕ್ಕಳನ್ನು ನೋಡಿಕೊಳ್ಳುವಲ್ಲಿ ಸಹಾಯ ಮಾಡುವುದು ಆಗಾಗ ಬಂದು ಹಿಂದಿನಿಂದ ತಬ್ಬುವುದು ಹಣೆಗೆ ಮೇಲೆ ಹೂ ಮುತ್ತು ಕೊಡುವುದು ಇವೆಲ್ಲವೂ ನಿಯಮಿತವಾಗಿದ್ದರೆ ಆತ ಬೇರೆ ತಂತ್ರಗಳ ಮೊರೆ ಹೋಗುವುದೇ ಬೇಡ ಈಗ ಗೊತ್ತಾಯ್ತಲ್ಲ ಮಹಿಳೆಯರನ್ನು ಟರ್ನ್ ಆನ್ ಮಾಡುವುದು ಹೇಗೆ ಅಂತ ಅವರು ದೈಹಿಕ ಮಿಲನಕ್ಕೆ ಪೂರ್ವವಾಗಿ ಮಾನಸಿಕ ಮಿಲನದಲ್ಲಿ ಬಯಸುತ್ತಾರೆ ಆಕೆಯ ಭಾವನಾತ್ಮಕ ಅಗತ್ಯಗಳು ಪೂರೈಕೆಯಾದರೆ ಖಂಡಿತ ಆಕೆ ನಿಮ್ಮತ್ತ ಸೆಳೆಯಲ್ಪಡುತ್ತಾಳೆ ಸ್ನೇಹಿತರೆ ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು